ರಾಧೇಯ ನೋವಿನ ಅಂತರಾಳದಲ್ಲಿ ಹುಟ್ಟಿದ ಸರಣಿ ಕೊಲೆಗಾರನ ಕಥೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ನೋಟಿಫಿಕೇಶನ್ಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪ್ರೀತಿಯ ಹುಡುಕಾಟದಲ್ಲಿ ಕ್ರೌರ್ಯ. ರಾಧೇಯ ಕೇವಲ ಒಂದು ಸರಣಿ ಕೊಲೆಗಾರನ ಸೀರಿಯಲ್ ಕಿಲ್ಲರ್ ಕಥೆಯಲ್ಲ, ಆ ಕ್ರೌರ್ಯದ ಹಿಂದೆ ಅಡಗಿರುವ ನೋವು ಮತ್ತು ಮಾನಸಿಕ ಸಂಘರ್ಷದ ದಾಖಲೆ. ಚಿತ್ರದ ನಾಯಕ ರಾಧೇಯ ಒಬ್ಬ ತೀವ್ರವಾದ ಮಾನಸಿಕ ಹಿಂಸೆಗೆ ಒಳಗಾದ ವ್ಯಕ್ತಿ. ಬಾಲ್ಯದಲ್ಲಿ ತಾನು ಕಳೆದುಕೊಂಡ ಪ್ರೀತಿ, ಆಳವಾದ ಏಕಾಂತತೆ ಮತ್ತು ಸಮಾಜದ ನಿರಾಕರಣೆಯಿಂದಾಗಿ ಆತ ಕ್ರಿಮಿನಲ್ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳುತ್ತಾನೆ. ನಿರ್ದೇಶಕರು ಕಥೆಯನ್ನು ಥ್ರಿಲ್ಲರ್ ಅಂಶಗಳನ್ನು ಇಟ್ಟುಕೊಂಡೇ ಪ್ರೇಕ್ಷಕರಿಗೆ ಭಾವನಾತ್ಮಕವಾಗಿ ಕನೆಕ್ಟ್ ಮಾಡಲು ಪ್ರಯತ್ನಿಸಿದ್ದಾರೆ. ಕೊಲೆಗಾರನ ಹುಟ್ಟಿನ ಕಾರಣಗಳನ್ನು ಹುಡುಕುವಾಗ ಪ್ರೇಕ್ಷಕರು ಅವನ ವ್ಯಥೆಯನ್ನು ಅರ್ಥ ಮಾಡಿಕೊಳ್ಳುವಂತೆ ಮಾಡುವುದು ಚಿತ್ರದ ದೊಡ್ಡ ಯಶಸ್ಸು. ಇತ್ತ ಸರಣಿ ಕೊಲೆಗಳನ್ನು ಭೇದಿಸಲು ಹೊರಟ ಪೊಲೀಸ್ ಅಧಿಕಾರಿಗಳ ನಡುವಿನ ಚೇಸಿಂಗ್ ರೋಮಾಂಚಕವಾಗಿದ್ದರೂ ಚಿತ್ರದ ಕೇಂದ್ರಬಿಂದು ರಾಧೇಯನ ನೋವಿನ ಕಥೆಯೇ ಆಗಿದೆ. ಚಿತ್ರವು ಸರಣಿ ಕೊಲೆಗಾರನಿಗೆ ಒಂದು ಮಾನವೀಯ ಮುಖವನ್ನು ನೀಡುತ್ತದೆ. ಕೇವಲ ಕ್ರೌರ್ಯಕ್ಕಿಂತ ಹೆಚ್ಚಾಗಿ ಆತನ ಹಿನ್ನೆಲೆ, ಬಾಲ್ಯದ ಆಘಾತಗಳು ಮತ್ತು ಪ್ರೀತಿಗಾಗಿ ಆತ ಹಾತೊರೆಯುವ ದೃಶ್ಯಗಳು ಪ್ರೇಕ್ಷಕರ ಮನಸ್ಸನ್ನು ಕಲಕುತ್ತವೆ. ಛಾಯಾಗ್ರಹಣ ಮತ್ತು ಹಿನ್ನೆಲೆ ಸಂಗೀತ ಅತ್ಯುತ್ತಮವಾಗಿದೆ. ರಾಧೇಯನ ಡಾರ್ಕ್ ಜಗತ್ತನ್ನು ಕಟ್ಟಿಕೊಡುವಲ್ಲಿ ಛಾಯಾಗ್ರಾಹಕರು ಸಫಲರಾಗಿದ್ದಾರೆ. ಹಿನ್ನೆಲೆ ಸಂಗೀತವು ಥ್ರಿಲ್ಲರ್ ಅನುಭವಕ್ಕೆ ಮತ್ತಷ್ಟು ಜೀವ ತುಂಬಿದೆ. ಪ್ರಮುಖ ನಟರು ರಾಧೇಯನ ಪಾತ್ರದಲ್ಲಿ ಸಂಪೂರ್ಣವಾಗಿ ಲೀನವಾಗಿದ್ದಾರೆ. ಪಾತ್ರದ ಮನಸ್ಥಿತಿ ಬದಲಾವಣೆಗಳನ್ನು ಮತ್ತು ಆಂತರಿಕ ಸಂಘರ್ಷವನ್ನು ಅವರು ಪರಿಣಾಮಕಾರಿಯಾಗಿ ತೆರೆದಿಟ್ಟಿದ್ದಾರೆ. ನಿಧಾನಗತಿಯ ನಿರೂಪಣೆ, ಕೆಲವೊಮ್ಮೆ ಫ್ಲಾಶ್ ಬ್ಯಾಕ್ ಮತ್ತು ನಾಯಕನ ಮಾನಸಿಕ ಸ್ಥಿತಿಯ ಕುರಿತ ದೃಶ್ಯಗಳು ಹೆಚ್ಚು ಸಮಯ ತೆಗೆದುಕೊಂಡು ಮುಖ್ಯ ಕಥೆಯ ವೇಗವನ್ನು ಕುಂಠಿತಗೊಳಿಸುತ್ತವೆ. ಊಹಿಸಬಹುದಾದ ತಿರುವುಗಳು, ಮಧ್ಯಂತರದ ನಂತರ ಕೆಲವು ಕಥಾ ತಿರುವುಗಳು ಥ್ರಿಲ್ಲರ್ ಜಾನರ್ಗೆ ಹೊಸತಾಗಿಲ್ಲ ಎನಿಸಬಹುದು. ಒಟ್ಟಾರೆ ಅಭಿಪ್ರಾಯ: ರಾಧೇಯ ಚಿತ್ರವು ಕನ್ನಡ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಾಣದ ಒಂದು ಸೈಕಲಾಜಿಕಲ್ ಥ್ರಿಲ್ಲರ್ ಪ್ರಯತ್ನ. ಕೇವಲ ಕೊಲೆಗಳ ರೋಮಾಂಚಕತೆಯನ್ನು ತೋರಿಸದೆ ಆ ಕೃತ್ಯದ ಹಿಂದಿನ ಸಾಮಾಜಿಕ ಮತ್ತು ಮಾನಸಿಕ ಕಾರಣಗಳನ್ನು ವಿಶ್ಲೇಷಿಸುವ ಗಂಭೀರ ಪ್ರಯತ್ನ ಇದಾಗಿದೆ. ನೀವು ಡಾರ್ಕ್ ಥೀಮ್ಗಳು ಮತ್ತು ಮಾನವ ಮನಸ್ಸಿನ ಸಂಕೀರ್ಣತೆಯನ್ನು ಅನ್ವೇಷಿಸುವ ಚಲನಚಿತ್ರಗಳನ್ನು ಇಷ್ಟಪಡುವವರಾಗಿದ್ದರೆ ರಾಧೇಯ ಖಂಡಿತವಾಗಿಯೂ ಒಂದು ಉತ್ತಮ ವೀಕ್ಷಣೆಯಾಗಿದೆ. ಇದು ಕೇವಲ ಮನರಂಜನೆಯನ್ನು ನೀಡದೆ ನಮ್ಮ ಸುತ್ತಮುತ್ತಲಿನ ಸಮಾಜದ ಬಗ್ಗೆ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಒಂದು ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ.